ನಮಸ್ತೆ ಮೇಡಮ್.
ನಮಸ್ಕಾರ.
ಇಲ್ಲಿ ಬರೋಕ್ಕಿಂತ ಮುಂಚೆ ನಿಮಗೆ ಏನು ಸಮಸ್ಯೆ ಇತ್ತು ಮೇಡಮ್?
ಬ್ಯಾಕ್ ಪೇನ್ ಇತ್ತು ಸರ್ ಭಾಳ, ಮತ್ತು ವೆರಿಕೋಸ್ ವೆನ್ಸು, ಮೊಣ್ಕಾಲು ನೋವು ಮೂರು ಇತ್ತು.
ರೈಟ್ ಮೇಡಮ್, ಓಕೆ. ಈಗ ಬ್ಯಾಕ್ ಪೇನ್ ಅಂದರೆ ನಿಮ್ಗೆ ಯಾವ ಥರ ಪ್ರ ಯಾವ ಥರ ಸಮಸ್ಯೆ ಆಗ್ತಿತ್ತು ಬ್ಯಾಕ್ ಪೇನಿಂದ?
ಅಯ್ಯೋ, ನಡೆಯೋಕ್ಕೆ ಆಗೋದಕ್ಕಾಗ್ತಿಲ್ಲ ಸರ್. ಬ್ಯಾಕ್ ಪೇನ್ ಇದ್ದರೆ ಏನು ಬಗ್ಗೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ತುಂಬ ತ್ರಾಸಾಗ್ತಿತ್ತು.
ಹ್ಞೂ ಓಕೆ. ಆಮೇಲೆ ವೆರಿಕೋಸ್ ವೇನ್ಸ್ ಮತ್ತು ನೀ ಪೇನ್ ಇತ್ತು, ಹೌದಿಲ್ಲ?
ಹ್ಞೂ ಹ್ಞೂ ಹೌದು.
ಅದರಿಂದ ಏನು ಸಮಸ್ಯೆ ಆಗ್ತಿತ್ತು?
ಅದೇನೋ ಕುಂಟೋದು, ನಡೆಯೋಕ್ಕೆ ಆಗಲ್ಲಲ್ಲ, ಕುಂತ್ಕೊಂತ ನಡೀತೀವಿ.
ಹಾಂ, ನಡ್
ಮತ್ತು ನೋವು ನೋವೂ ಇದೆ, ಎರಡು ಇದಾವೆ.
ಅದು ಎಷ್ಟು ಸಮಯದಿಂದ ಇತ್ತು ಮೇಡಮ್?
ಅಂದರೆ ಎಷ್ಟು ವರ್ಷದಿಂದ ಅಂತೀರಾ?
ಹಾಂ ಹಾಂ ಹಾಂ
ಹಾಂ ಹಾಂ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯ್ತು ಸರ್ ಈಗ ಶುರುವಾಗಿ.
ರೈಟ್. ಇಲ್ಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ ಇವಾಗ ನೀವು ಎಲ್ಲ ಕೆಲಸಗಳು ಮಾಡ್ತಿದ್ದೀರಾ?
ಹ್ಞೂ ಹಾಂ, ಓಕೆ, ಎಲ್ಲ ಮಾಡ್ತಾಯಿದ್ದೀನಿ.
ರೈಟ್. ಈಗ ನಿಮ್ಗೆ ಏನು ಡಿಫ್ರೆನ್ಸ್ ಮೊದಲಿಗೂ ಇವಾಗೂ ನಿಮ್ಗೆ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ?
ಮೊದಲು ಮತ್ತು ನೋವಿದ್ದರೆ ನಡೆಯೋಕ್ಕೆ ಫ್ರೀಯಾಗಿ ನಡೆಯೋಕ್ಕೆ ಆಗ್ತಿಲ್ಲಲ್ಲ, ಹಂಗಾಗಿ ಧ್ಯಾಸೆಲ್ಲ ನೋವು ಮೇಲೆ ಇರ್ತೈತೆ, ಆಗಲಿ ಕೆಲಸದ ಮೇಲೆ ಧ್ಯಾಸ ಆಗ್ತಾಯಿಲ್ಲ ಈಗ.
ಹ್ಞೂ, ಆಗ್ತಿರ್ಲಿಲ್ಲ.
ಅದೊಂದು. ಮತ್ತು ಏನನ್ನು ಮಾಡೋಕೆ ಹೋದ್ರೂ, ಎಲ್ಲನ ಊರಿಗೆ ಹೋಗ್ಬೇಕಂದ್ರೂ ಭಯ ನನಗೆ, ನಡೆಯೋಕ್ಕಾಗಲ್ಲ, ಏನು ಹೋಗೋದು ಬಿಡು ಅನ್ನೋದು, ಬಿಡೋದು, ಹೋಗೋಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ.
ಹ್ಞೂ
ಎಲ್ಲನ ಹೋಗೋಣ ಮಾಡೋಣ ಏನಾನ ಅಂದರೆ ಅಂದರೆ ಕೆಲವು ಇಂಪಾರ್ಟೆಂಟ್ ಇದ್ರೂ ಬಿಟ್ಟು ಬಿಡೋದೆ.
ಹ್ಞೂ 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 ಹ್ಞೂ
ಎಲ್ಲಾರ ಫಂಕ್ಷನ್ಗೆ ಹೋಗ್ಬೇಕು, ಮತ್ತು ನಡಿಬೇಕಾಗತ್ತೆ, ಎಲ್ಲ ಬೇಡಳಪ್ಪ ನಮ್ಮ ನೋವುಗಳು ನೋಡ್ಕೊಳ್ಳಿ ಅಂತ ಇಂಟ್ರೆಸ್ಟೇ ಬರ್ತಿದ್ದಿಲ್ಲ ಅವಾಗ.
ಹ್ಞೂ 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 ಆಮೇಲೆ ಮೆಟ್ಲೇರೋದು ಹೆಂಗಿದೆ?
ಹಂಗಾಯ್ತು.
ಮೆಟ್ಲೇರೋದು, ಕೆಳಗಿಳಿಯೋದು?
ಮೆಟ್ಲೇರೋದಂದರೆ ಅದು ನೋವು ಆಗ್ತಿತ್ತಲ್ಲ ಸರ್, ಬ ಕಡಿಮೆ ಆಗ ಕಷ್ಟ ಅನ್ನಿಸ್ತಿತ್ತು. ಈಗ ಪರವಾಗಿಲ್ಲ, ಹೋಗ್ತೀನಿ, ಏರ್ತೀನಿ ಇವಾಗ.
ಹ್ಞೂ ಹೇಳ್ತೀನಿ. ಈಗ ಮನೆಯಲ್ಲಿ ಮೇಡಮ್ ಎಲ್ಲ ಕೆಲಸ ಮಾಡ್ತಿದ್ದೀರಿ, ಹೊರಗಡೆ ಹೋಗ್ತಾ ಇದ್ದೀರಿ, ಆಮೇಲೆ ಗಾಡಿ ಎಲ್ಲ ಓಡಿಸ್ತಾ ಇದ್ದೀರಿ, ಎಲ್ಲ ಕಂಫರ್ಟಬಲ್ ಇದೆಯಾ?
ಹ್ಞೂ ಹಾಂ, ಹೋಗ್ತಾಯಿದ್ದೀನಿ. ಹ್ಞೂ, ತಂಪಾಗಿದೆ.
ಎಲ್ಲ ಮಾಡ್ತಿರ್ಬೇಕಾದ್ರೆ ಮತ್ತೆ ಏನಾದರೂ ಸಮಸ್ಯೆ ಅನಿಸುತ್ತಾ?
ಹ್ಞೂ, ಅದೇನಿಲ್ಲ, ಅಂದರೆ ಲಾಂಗೇನು ಹೋಗಿಲ್ಲ ಇಷ್ಟು ದಿನ ಟ್ರೀಟ್ಮೆಂಟ್ ಆದಮೇಲೆ. ಮನೆ ಕೆಲಸ ಹತ್ರ ಹತ್ರ ಎಲ್ಲ ಹೋಗ್ತಾಯಿದ್ದೀನಿ, ಎಲ್ಲ ಆರಾಮೇ ಇದ್ದೀನಿ.
ಈಗ ಸಣ್ಣ ಪುಟ್ಟ
ಲೈಟ್ ಅನ್ ಬಾಡಿನೂ ಲೈಟ್ ಅನ್ನಿಸ್ತಾ ಇದೆ ಈಗ ಸ್ವಲ್ಪ, ಸನ್ಲೈಟಿಗೆ ಕೂತ್ಕೊತೀನಿ.
ವೆರಿ ಗುಡ್. ಇಲ್ಲ, ಸಣ್ಣ ಪುಟ್ಟ ದೂರ ನಡೆದಿದ್ದೀರಾ? ಏನು ದೇವಸ್ಥಾನಕ್ಕೆ ಏನಾದ್ರು ಹೋಗಿದ್ದೀರಾ?
ಅಂದರೆ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಸರ್, ಅದಕ್ಕಾಗಿ ದೂರ ಹೋಗೋಕೆ ಚಾನ್ಸ್ ಸಿಗಲಿಲ್ಲ.
ಈಗ ಓಕೆ, ನಿಮ್ಮನ್ನು ತೋರ್ಸೋಕ್ಕೆ ಹಾಸ್ಪಿಟ್ಲ್ ಹೋಗ್ತೀರಲ್ಲ, ಹಾಂ, ಅವಾಗ ಅಲ್ಲಿ ಆ ಮೆಟ್ಲು ಗಿಟ್ಲು ಏರೋದು ಗಿಳೋದು ಎಲ್ಲ ಕಂಫರ್ಟಬಲ್.
ಹಾಂ, ಹಾಸ್ಪಿಟ್ಲ್ಗಂತೂ ಹೋಗೀನಿ, ಅಲ್ಲೆಲ್ಲ ಓಡಾಡಿದ್ದಾಯಿತು. ಮತ್ತು ಹಾಂ, ಏರೋದು ಅಲ್ಲೇ.
ಮೊದಲು ಇವಾಗ ಡಿಫ್ರೆನ್ಸ್ ಇದೆ?
ಹ್ಞೂ, ಡಿಫ್ರೆನ್ಸ್ ಇದೆ. ಹಾಂ, ಹಾಸ್ಪಿಟ್ಲಲ್ಲಂತೂ ಆಯ್ತು ಸರ್, ನಡೆಯೋದು, ಮತ್ತು ಹೋಗಬೇಕು, ಕನ್ಸಲ್ಟ್ ಮಾಡೋದಂತೆ, ಅವ್ರಿಗೆ ಎಕ್ಸ್ರಾ ತೆಗಿಬೇಕಾದ್ರೆ ಕರ್ಕೊಂಡು ಹೋಗೋದು ಬರೋದು, ಮತ್ತು ಸಾಕ ಸಾರಿಗೆ ರಿಪೋರ್ಟ್ ತೋರಿಸೋದು, ಇವೆಲ್ಲ ಮಾಡಿನಲ್ಲ.
ನಿಮ್ಮ ಹಾಂ, ಅದು ಫ್ರ್ಯಾಕ್ಚರ್ ಆಗಿರೋದ್ರಿಂದ ಅದೆಲ್ಲ ಒದ್ದಾಡ್ತಿದ್ದೀರಿ.
ಹಾಂ ಹಾಂ, ಒದ್ದಾಡೀನಿ, ಅದೆಲ್ಲ ಹೋಗೀನಿ, ಹಾಸ್ಪಿಟ್ಲಲ್ಲಂತೂ ಓಡಾಡೀನಿ.
ಓಕೆ ಮೇಡಮ್. ಈಗ ಮೊದಲು ಹೋಗೋ ಹೋಗೋದಕ್ಕೂ ಎಲ್ಲ ಆರಾಮಾದ್ಮೇಲೆ ಹೋಗೋದಕ್ಕೂ ವ್ಯತ್ಯಾಸ ಏನಿದೆ ನಿಮಗೆ?
ಹ್ಞೂ ಹಾಂ, ಬಹಳ ವ್ಯತ್ಯಾಸ ಇದೆ ಸರ್.
ಹಾಂ
ಅಯ್ಯೋ, ಅವಾಗ ಬ ಭಯದಿಂದನೇ ಅರ್ಧ ನಾನು ಹೋಗಕ್ಕೆ ಇದು ಮಾಡ್ತಿದ್ದೆ.
ಹ್ಞೂ ಹ್ಞೂ very good, very good,
ಈಗ ಧೈರ್ಯ ಬಂದಿತ್ತಲ್ಲ, ನೋವು ಕಡಿಮೆ ಆಗಿದೆ ಅನ್ನೋ ಕಾನ್ಫಿಡೆಂಟ್ ಮೇಲೆ ನಾನು ಎಲ್ಲ ಓಡಾಡ್ತಾ ಇದ್ದೀನಿ sir.
good madam. ಈಗ ನಿಮ್ಗೆ ಐದಾರು ವರ್ಷ ಅಂತ ಹೇಳಿದ್ರಿ, ಇದಕ್ಕೆ ಮುಂಚೆ ಬೇರೆ ಕಡೆ ತೋರಿಸಿರ್ತೀರಿ.
ಹೌದು.
ಸೊ ನಮ್ಮ ಟ್ರೀಟ್ಮೆಂಟ್ ಹೆಂಗೆ ಅನ್ಸುತ್ತೆ ನಿಮಗೆ?
ಹಾಂ,
ಬೇರೆ ಕಡೆ ಟ್ರೀಟ್ಮೆಂಟ್ಗೂ ಇಲ್ಲಿ ಟ್ರೀಟ್ಮೆಂಟ್ಗೂ ನಿಮಗೆ ಹೆಂಗೆ ಅನಿಸುತ್ತೆ?
ಹ್ಞೂ, ಇದು ಭಾಳ ಬೆಸ್ಟ್ ಅನ್ನಿಸ್ತಾ ಇದೆ ಸರ್ ನನಗೆ.
ಹ್ಞೂ
ಅವು ಏನಂದರೆ ಕಮ್ ಟೆಂಪ್ರರಿ ಏನೋ ನೋವು ಕಡಿಮೆ ಆಗೋದು ಟ್ಯಾಬ್ಲೆಟ್ಸ್ ತಗೊಂಡಾಗ, ಮತ್ತೆ ಬಿಟ್ಟರೆ ಮತ್ತೆ ಬರೋದು, ಇದೇ ತಲೆನೋವು ಆದಂಗನೇ ಅದು ಬಿಡೋದು, ಬೇರೆ ಡಾಕ್ಟ್ರ್ ಹೋಗೋದು ಎಲ್ಲ ಮಾಡೀನಿ ನಾನು.
ಹ್ಞೂ ರೈಟ್. ಈಗ ಸ್ಪೆಷಲಿ ವೆರಿಕೋಸ್ ವೇನ್ಸ್ ನಿಮಗೆ ಕಾಲಿಗೆ ಮೊದಲು ಯಾವ ಥರ ಇತ್ತು, ಇವಾಗ ಹೇಗಿದೆ?
ಆಯುರ್ವೇದಿಕ್. ಹ್ಞೂ. ಅದು ಅದು ಏನೋ ಒಂಥರ ಗ್ರೀನು ಉಬ್ಕೊಂಡು ಉಬ್ಕೊಂಡು ದಪ್ಪ ದಪ್ಪ ಅನ್ನಿಸ್ತಾಯಿತ್ತು.
ಹ್ಞೂ ಅದು ತುಂಬ ಇತ್ತಾ?
ಈಗ ಸಾಫ್ಟ್ ಅನ್ನಿಸ್ತಾ ಇದೆ. ಹಾಂ, ತುಂಬ ಇತ್ತು ಅವಾಗ.
ಕಾಲು ತುಂಬ ಇತ್ತು, ಇವಾಗ ಕಂಪ್ಲೀಟ್ ಕ್ಯೂರ್ ಆಯಿತು.
ಹ್ಞೂ, ತುಂಬ ಇತ್ತು. ಕ್ಲಿಯರ್ ಆಯಿತು.
ವೆರಿ ವೆರಿ ಗುಡ್. ನಮ್ಮ ಟ್ರೀಟ್ಮೆಂಟ್ ನಿಮಗೆ ಖುಷಿ ಇದೆ?
ಖುಷಿ ಇದೆ ಸರ್. ಅದಕ್ಕೆ ಅದಕ್ಕೆ ನೀವು ಹೆಂಗೆ ಹೇಳಿದ್ರೆ ಹಂಗೆ ಬರ್ತಾಯಿದ್ದೀನಿ ಖುಷಿದಿಂದ.
Right right madam, thank you.
ನಮಗೂ ಇಂಟ್ರೆಸ್ಟ್ ಬರುತ್ತಲ್ಲ ಖುಷಿ.
ಹಾಂ, ಎಸ್ ಮ್ಯಾಮ್, ರಿಸಲ್ಟ್ ಇದ್ದರೆ ಚೆನ್ನಾಗಿ.
ಹಾಂ, ಆರಾಮಿದೆ ಅನ್ನೋದಕ್ಕೆ ಇನ್ನೊಬ್ಬರಿಗೆ ಹೇಳ್ತೀವಿ. ಮೊನ್ನೆ ಹೇಳೀನಿ ಇನ್ನೊಬ್ಬರಿಗೆ, ಇಬ್ಬರಿಗೆ ಮೂವರಿಗೆಲ್ಲ ನಾನು, ಏ ಆರಾಮಿದೆ ಹೋಗ್ರಿ ಅಂತ ಹೇಳಿ ಫ್ರೆಂಡ್ಸ್ಗೆ.
ತುಂಬ ಒಳ್ಳೆಯದು,
ಅವರು ಖುಷಿಪಟ್ಟರು, ಅಯ್ಯೋ ನಮ್ಮ ಮನೆಯವ್ರನ್ನ ಕಳಿಸ್ನಮ್ಮ ಅಂತ ಹೇಳ್ತಿದ್ದಾರೆ ನಮ್ಮ ಫ್ರೆಂಡ್ ಒಬ್ಬರು.
ತುಂಬ ಒಳ್ಳೆಯದು. ಆಗಲಿ, thank you thank you.
ಹ್ಞೂ, ಹಂಗಾಗಿ thank you sir.